ಬಂಧುಗಳೇ, ಜನತಾದಳ ಎಲ್ಲಿದೆ ಎಲ್ಲಿದೆ ಜನತಾದಳ ಅಂತ ಕೇಳ್ತಾ ಇದ್ರಲ್ಲ, ಇವತ್ತು ಇಲ್ಲಿ ನೋಡಿ, ಹರಿಯಬ್ಬೆ ಗ್ರಾಮದಲ್ಲಿ ನೋಡ್ರಿ, ಗೊತ್ತಾಗುತ್ತೆ ಜನತಾದಳ ಎಲ್ಲಿದೆ ಅಂತ. ಎಲ್ಲಿದೆ ಜನತಾದಳ? ಹರಿಯಬ್ಬೆಯಲ್ಲಿದೆ ಜನತಾದಳ, ಕರ್ನಾಟಕ ರಾಜ್ಯದಲ್ಲಿದೆ ಜನತಾದಳ, ದೇವೇಗೌಡರ ಆಶ್ರಯದಲ್ಲಿದೆ ಜನತಾದಳ ಅಂತಕ್ಕಂಥದ್ದನ್ನ ನಾವಿವತ್ತು ಸಾಬೀತಾಗಿದೆ. ಬಂಧುಗಳೇ, ಇವತ್ತು ನಮ್ಮ ಪಕ್ಷದ ವತಿಯಿಂದ ಯಾರು ನಮ್ಮ ಮುಂದಿನ ನಾಯಕರು ಕುಮಾರಣ್ಣವರು ಕೇಂದ್ರಕ್ಕೆ ಹೋಗ್ಬಿಟ್ರು. ಕರ್ನಾಟಕ ರಾಜ್ಯಕ್ಕೆ ಯಾರು ಈ ರೈತರ, ಬಡವರ, ಶ್ರಮಿಕರ ಧ್ವನಿಯನ್ನು ಕೇಳ್ತಕ್ಕಂಥವ್ರು ಯಾರು ಅಂತಕ್ಕಂಥ ಸಂದರ್ಭದಲ್ಲಿ ಆ ಭಗವಂತ ಈ ಬಡವರ ಸೇವೆಯನ್ನು ಮಾಡಲಿಕ್ಕೋಸ್ಕರ, ನಮ್ಮ ನಿಮ್ಮೆಲ್ಲರ ಸೇವೆಯನ್ನು ಮಾಡಲಿಕ್ಕೋಸ್ಕರ ನಿಖಿಲ್ ಕುಮಾರಣ್ಣ ಅವರೆಲ್ಲ ಕಳಿಸಿದ್ದಾರೆ ಬಂಧುಗಳೇ. ಹಾಗಾಗಿ ಈ ಅಭಿವೃದ್ಧಿಯ ಭರವಸೆಯನ್ನ ಹೊತ್ತ ಅಶ್ವಮೇಧ ಕುದುರೆಯನ್ನ ನಾವು JDS ಪಕ್ಷದಿಂದ ಇವತ್ತು ಕರ್ನಾಟಕ ರಾಜ್ಯಕ್ಕೆ ಕಳಿಸಿದ್ದೀವಿ. ನಿಮಗೆ ಕಾಂಗ್ರೆಸ್ ಪಕ್ಷದವರಿಗೆ ನಿಮಗೆ ನೈಜವಾಗಿ ತಾಕತ್ತಿದ್ರೆ ಈ ಕುದುರೆಯನ್ನ ಕಟ್ಟಿ ಅಂತಕ್ಕಂಥದ್ದನ್ನ ಇವತ್ತು ನಾನು ಬಹಿರಂಗವಾಗಿ ಸವಾಲನ್ನು ಹಾಕ್ತಾ ಇದ್ದೀನಿ ಬಂಧುಗಳೇ. ಹಾಗಾಗಿ ಈಗಾಗಲೇ ಬಹಳಷ್ಟು ವಿಚಾರಗಳೆಲ್ಲ ಈ ವೇದಿಕೆಯಲ್ಲಿ ಮಾತಾಡಬೇಕಿತ್ತು, ಚರ್ಚೆ ಮಾಡಬೇಕು. ಇವತ್ತು ವಿವಿ ಸಾಗರಕ್ಕೆ ಭದ್ರಾ ನೀರೇನಾದರೂ ಬಂದಿದೆ ಅಂತಂದ್ರೆ ಅದಕ್ಕೆ ಕಾರಣ JDS ಪಕ್ಷದ HD ಕುಮಾರಣ್ಣವರು. 2008ರಲ್ಲಿ ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ಭದ್ರಾ ಮೇಲ್ದಂಡೆ ಯೋಜನೆಗೆ ಶಂಕುಸ್ಥಾಪನೆ ಮಾಡುವುದರ ಮೂಲಕ 500 ಕೋಟಿಯನ್ನ ಅವತ್ತು ಬಿಡುಗಡೆ ಮಾಡಿದ ಕೀರ್ತಿ ಇವತ್ತು ನಮ್ಮ ಪಕ್ಷಕ್ಕೆ ಸಲ್ತದೆ, ರೈತರ ಮಗ HD ಕುಮಾರಣ್ಣವರು ಸಲ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ ಬಂದು. ಹಾಗಾಗಿ ಇನ್ನೂ ಕೂಡ ಬಹಳಷ್ಟು ವಿಷಯಗಳನ್ನು ನಾವು ಚರ್ಚೆ ಮಾಡಬೇಕು. ಈಗಾಗಲೇ ಸಮಯದ ಅಭಾವ ಆಗಿದೆ, ನಮ್ಮ ಮಾಧ್ಯಮ ಮಿತ್ರರು ಸುದ್ದಿ ಕಳಿಸಲಿಕ್ಕೆ ತಡ ಆಗ್ತದೆ ಅಂತಕ್ಕಂಥ ಸೂಚನೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಎಲ್ಲ ಬಂಧುಗಳು ಇವತ್ತು ನಮ್ಮ ನಿಖಿಲ್ ಅಣ್ಣವರ ಭಾಷಣವನ್ನು ಕೇಳಲಿಕ್ಕೆ ಕಾತರರಾಗಿದ್ರಿ. ಇನ್ನೇನು ಕ್ಷಣ ಕ್ಷಣದಲ್ಲಿ ಮಾತನಾಡ್ತಾರೆ. ನನ್ನ ಇಷ್ಟೊಂದು ಹೇಳಲಿಕ್ಕೆ ನನಗೆ ಅವಕಾಶ ಕೊಟ್ಟರೆ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ JDS.
ಈ ದಿನ nikhil kumaraswamy ಅವರು ಇಡೀ ರಾಜ್ಯಾದ್ಯಂತ, ಅಣ್ಣ ನಿಮಿಷ ನಿಮಿಷ ನಿಮಿಷ, ಇಡೀ ರಾಜ್ಯಾದ್ಯಂತ ನಮ್ಮ ಪಕ್ಷದ ವರಿಷ್ಠರ ಆದೇಶದ ಮೇರೆಗೆ ಇವತ್ತು nikhil kumaraswamy ಅವರು ಈ ಪಕ್ಷದ ಕಾರ್ಯಕ್ರಮಗಳನ್ನ ಇದೆಲ್ಲ ಮಾಡ್ಬೇಕೆಂಬುದಂತ ಏನೂ ಇರಲಿಲ್ಲ ಅವರಿಗೆ. ಆರಾಮ ಮನೆಗಿರ್ಬೋದು ಆರಾಮಾಗಿ. ನಿಮ್ಮೆಲ್ಲರ ಹಿತದೃಷ್ಟಿಯಿಂದ, ನಮ್ಮ ಕಾರ್ಯಕರ್ತರ ಹಿತದೃಷ್ಟಿಯಿಂದ ಇವತ್ತು ಪಕ್ಷವನ್ನು ಉಳಿಸ್ಬೇಕು, ಕರ್ನಾಟಕದ ಆದ್ಯಂತ ಸಂಚಾರ ಮಾಡಿ ಇವತ್ತೇನು ವರಿಷ್ಠರ ಆದೇಶದ ಮೇರೆಗೆ ಏನು ಇವತ್ತು ಮತದಾರರ ನೋಂದಣಿ ಕಾರ್ಯಕ್ರಮದ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಅವರೆಲ್ಲರ ಒತ್ತಡದ ಮೇರೆಗೆ ಇವತ್ತು ಅವರು ಎಲ್ಲ ಕ್ಷೇತ್ರಗಳಲ್ಲೂ ಸಹ ಇವತ್ತು ಸಂಚರಿಸಿ ಇವತ್ತು ಪಕ್ಷವನ್ನು ಪುನಶ್ಚೇತನಗೊಳಿಸೋದಕ್ಕೆ ಸಕಾರಣೀಭೂತರಾಗಿದ್ದಾರೆ ಅಂತ ಹೇಳಕ್ಕೆ ಈ ಸಭೆಯಲ್ಲಿ ನಾನು ಇಷ್ಟಪಡ್ತಾ ಇದ್ದೀನಿ. ಇವತ್ತು ರಾಜ್ಯಾದ್ಯಂತ ಇವತ್ತು ಪಕ್ಷವನ್ನು ಸುಮಾರು ಲೋಕಸಭಾ ಚುನಾವಣೆ ಆದ ಮೇಲೆ ಕುಮಾರಣ್ಣವರು ಕೇಂದ್ರ ಮಂತ್ರಿಗಳಾದ ಮೇಲೆ ಅವರು ಅಲ್ಲಿಗೆ ಅಲ್ಲೇ ಕಾರ್ಯಕ್ರಮದಲ್ಲಿ ಬ್ಯುಸಿಯಾದಾಗ ಈ ಪಕ್ಷವನ್ನು ಮುನ್ನಡೆಸೋದು ಒಂದೆರಡು ತಿಂಗಳು ನೆನೆಗುದಿಗೆ ಬಿದ್ದಿತ್ತು. ಆ ಕಾರಣದಿಂದ ಮೊನ್ನೆ ಒಂದು ಮೀಟಿಂಗ್ ಕರೆದು ಸಭೆಯಲ್ಲಿ ತೀರ್ಮಾನ ಮಾಡಿ nikhil kumaraswamy ಅವರು ನೀವು ಜವಾಬ್ದಾರಿ ತೆಗೆದುಕೊಂಡು ಎಲ್ಲ ಕ್ಷೇತ್ರಕ್ಕೆ ಹೋಗಿ ಪಕ್ಷ ಸಂಘಟನೆ ಮಾಡ್ಬೇಕಂತ ಹೇಳಿದ್ದಕ್ಕೆ ಅವರು ಅದನ್ನು ಒಪ್ಕೊಂಡು ಈ ದಿನ ಎಲ್ಲ ಕಡೆ ಸಂಚಾರ ಮಾಡಿ ಪಕ್ಷವನ್ನು ಬಲಪಡಿಸ್ತಾ ಇದ್ದಾರೆ. ಎಲ್ಲ ಕಡೆ ಇಡೀ ಅವ್ರು ಎಲ್ಲಿ ಹೋದ್ರು ಅಲ್ಲಿ ಸಹ ಅದ್ದೂರಿ ಸ್ವಾಗತ ಮತ್ತು ಭಾರಿ ಜನದಟ್ಟಣೆ ಸೇರುವಂಥ ಕಾರ್ಯಕ್ರಮಗಳಾಗ್ತವೆ. ಹಾಗಾಗಿ ಅವ್ರಿಗೆ ಯಶಸ್ಸು ಕೊಡಲಿ. ಮುಂದೆ ಇದೇ ರೀತಿ ಇನ್ನೂ ಹಲವಾರು ಕಾರ್ಯಕ್ರಮ ಬರ್ತಾರೆ. ಹಾಗಾಗಿ ಅವ್ರಿಗೆ ಮುಂದೆ ಪಕ್ಷ ಇನ್ನೂ ಉತ್ಕೃಷ್ಟ ಸ್ಥಾನಕ್ಕೆ ಹೋಗಲಿ, ನಮ್ಮ ಪಕ್ಷ ಅಧಿಕಾರಕ್ಕೆ ಬರಲಿ, ಎಲ್ಲ ಕಾರ್ಯಕರ್ತರು ಒಳ್ಳೇದಾಗಲಿ ಅಂತ ಹೇಳಿ ನಾಳೆ ಮಾತನ್ನು ಮುಗಿಸ್ತಾ ಇದ್ದೀನಿ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.